Kamal Haasan ಅವರ ಹೇಳಿಕೆ ಈಗ ಭಾರಿ ವಿವಾದವನ್ನು ಸೃಷ್ಟಿ ಮಾಡಿರುವಂಥದ್ದು. ಕನ್ನಡ ತಮಿಳುನಾಡಿಂದ ಹುಟ್ಟಿರೋದು ಅಂತ ಹೇಳಿ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆಗೆ ಮಾತಾಡೋದಕ್ಕೆ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ Narayana Gowda ಇದ್ದಾರೆ. Narayana Gowda ರೆ, ಈಗಾಗಲೇ ಕಮಲ್ ಹಾಸನ್ ಒಂದು ಹೇಳಿಕೆ ಕೂಡ ತಾವು ಕೂಡ ನೋಡಿದಿರಿ. ಸೊ ಈ ಹೇಳಿಕೆಗೆ ತಾವು ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಕಮಲ್ ಹಾಸನ್ ಅವರ ಹೇಳಿಕೆ ಬಹುಶಃ ಕಮಲ್ ಹಾಸನ್ಗೆ ತಮಿಳು ಪ್ರೇಮ, ತಮಿಳು ದುರಾಭಿಮಾನ, ಅಭಿಮಾನ ಇರ್ಬೋದು, ಇರಲಿ. ಅವರ ನೆಲದ ಭಾಷೆ ತಮಿಳು, ಅದ್ರ ಬಗ್ಗೆ ಪ್ರೀತಿ ವ್ಯಕ್ತಪಡಿಸೋದು ಅದು ಸರಿ, ಆ ಕಾಳಜಿ ವ್ಯಕ್ತ ಆಗಲಿ ತಮಿಳ್ನಾಡಲ್ಲಿ. ಆದರೆ ಕರ್ನಾಟಕದ ನೆಲದಲ್ಲಿ ಬಂದು ಯಾವುದೋ ಒಂದು ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಕುಂತು ಕನ್ನಡ ತಮಿಳಿನಿಂದ ಬಂದಂಥದ್ದು, ತಮಿಳಿಗೆ ತಮಿಳಿನ ಮೂಲ ಕನ್ನಡ ಇಂಥ ಹೇಳಿಕೆಗಳನ್ನು ಕೊಡೋದಿದೆಯಲ್ಲ ಬೆಂಗಳೂರಿನಲ್ಲಿ, ಇದು ನನಗೊಂದಷ್ಟು ತಡವಾಗಿ ಗೊತ್ತಾಯಿತು. ಇಲ್ಲಾಂದರೆ ಪತ್ರಿಕಾಗೋಷ್ಠಿಯನ್ನು ನಡೆಲಿಕ್ಕೆ ಬಿಡ್ತಿರ್ಲಿಲ್ಲ. ಕಮಲ್ ಹಾಸನ್ ಅವರಿಗೆ ಕರ್ನಾಟಕದ ಇತಿಹಾಸ ಏನು ಗೊತ್ತು, ಕನ್ನಡದ ಭಾಷೆಯ ಇತಿಹಾಸ ಏನು ಗೊತ್ತು? ಯಾರು ಕಮಲ್ ಹಾಸನ್? ಕನ್ನಡದ ಭಾಷಾ ತಜ್ಞನ ಇಲ್ಲ ಇತಿಹಾಸ ತಜ್ಞನ? ಯಾರು ಕಮಲ್ ಹಾಸನ್? ಒಬ್ಬ ಆಕ್ಟರ್ ಅವನು, ಒಬ್ಬ ನಟ, ತಮಿಳ್ನಾಡಿನ ಒಬ್ಬ ನಟ ಅಷ್ಟೇ. ತಮಿಳು ಜನರ ಪ್ರೀತಿ ಮಾಡುವಂಥ ಒಬ್ಬ ನಟ ಇರ್ಬೋದಷ್ಟೇ. ಅವನಿಗೆ ತಮಿಳಿನ ಇತಿಹಾಸವೇ ಸರಿಯಾಗಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಕನ್ನಡದ ಇತಿಹಾಸದ ಅರಿವಿಲ್ಲದೆ ಏನೋ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡೋದಿದೆಯಲ್ಲ, ಒಬ್ಬ ಉನ್ನತವಾದ ಸ್ಥಾನಮಾನದಲ್ಲಿ ಇರೋರು ಒಂದೊಂದು ಮಾತನ್ನು ಆಡುವಾಗಲೂ ಭಾರಿ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಮಾತಾಡಬೇಕಾಗತ್ತೆ. ಆದರೆ ಕಮಲ್ ಹಾಸನ್ಗೆ ಅವ ಯಾವ ಅರಿವಿಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕಮಲ್ ಹಾಸನ್, ಮೊದಲು ನೀನು ಕನ್ನಡದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕನ್ನಡದ ನೆಲದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕರ್ನಾಟಕದ ಇತಿಹಾಸವನ್ನು ತಿಳ್ಕೊ. ಏನಾದರೂ ನೀನು ಕನ್ನಡದ ಬಗ್ಗೆ ಮಾತಾಡಬೇಕು ಅನ್ನೋ ಒಲವಿದ್ದರೆ ಮೊದಲು ಇತಿಹಾಸ ತಿಳ್ಕೊಂಡು ಮಾತಾಡಬೇಕೋ ಹೊರತು ಯಾರನ್ನೋ ತಮಿಳರನ್ನ ಹೋಲೈಸ್ಲಿಕ್ಕೋ ಇಲ್ಲ ಇನ್ನೇನೋ ಮಾಡಲಿಕ್ಕೋಸ್ಕರ ತಮಿಳಿನಿಂದ ಬಂದಂಥದ್ದು ಕನ್ನಡ ಅಂತ ಹೇಳುವಂಥ ಅವೈಜ್ಞಾನಿಕವಾದಂಥ ವಿಚಾರ ಇದೆಯಲ್ಲ, ಇದನ್ನು ಕನ್ನಡಿಗರು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳಲ್ಲ, ಸಹಿಸ್ಕೊಳ್ಳಲ್ಲ.
ಎಸ್, ಇದಿಷ್ಟು Narayana Gowda ರ ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
kamal haasan ಅವರ ಹೇಳಿಕೆ ಈಗ ಭಾರಿ ವಿವಾದವನ್ನು ಸೃಷ್ಟಿ ಮಾಡಿರುವಂಥದ್ದು. ಕನ್ನಡ ತಮಿಳುನಾಡಿಂದ ಹುಟ್ಟಿರೋದು ಅಂತ ಹೇಳಿ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆಗೆ ಮಾತಾಡೋದಕ್ಕೆ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ Narayana Gowda ಇದ್ದಾರೆ. Narayana Gowda ರೆ, ಈಗಾಗಲೇ ಆ, kamal haasan ಒಂದು ಹೇಳಿಕೆ ಕೂಡ ತಾವು ಕೂಡ ನೋಡಿದಿರಿ. ಸೊ ಈ ಹೇಳಿಕೆಗೆ ತಾವು ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತೀರಾ ಸರ್?
kamal haasan ಅವರ ಹೇಳಿಕೆ ಬಹುಶಃ ಕಮಲ್ ಹಾಸನ್ಗೆ ತಮಿಳು ಪ್ರೇಮ, ತಮಿಳು ದುರಾಭಿಮಾನ, ಅಭಿಮಾನ ಇರ್ಬೋದು, ಇರಲಿ. ಅವರ ನೆಲದ ಭಾಷೆ ತಮಿಳು, ಅದ್ರ ಬಗ್ಗೆ ಪ್ರೀತಿ ವ್ಯಕ್ತಪಡಿಸೋದು ಅದು ಸರಿ, ಆ ಕಾಳಜಿ ವ್ಯಕ್ತ ಆಗಲಿ ತಮಿಳ್ನಾಡಲ್ಲಿ. ಆದರೆ ಕರ್ನಾಟಕದ ನೆಲದಲ್ಲಿ ಬಂದು ಯಾವುದೋ ಒಂದು ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಕುಂತು ಕನ್ನಡ ತಮಿಳಿನಿಂದ ಬಂದಂಥದ್ದು, ತಮಿಳಿಗೆ ತಮಿಳಿನ ಮೂಲ ಕನ್ನಡ, ಇಂಥ ಹೇಳಿಕೆಗಳನ್ನು ಕೊಡೋದಿದೆಯಲ್ಲ ಬೆಂಗಳೂರಿನಲ್ಲಿ, ಇದು ನನಗೊಂದಷ್ಟು ತಡವಾಗಿ ಗೊತ್ತಾಯಿತು. ಇಲ್ಲಾಂದರೆ ಪತ್ರಿಕಾಗೋಷ್ಠಿಯನ್ನು ನಡೀಲಿಕ್ಕೆ ಬಿಡ್ತಿರ್ಲಿಲ್ಲ. kamal haasan ಅವರಿಗೆ ಕರ್ನಾಟಕದ ಇತಿಹಾಸ ಏನು ಗೊತ್ತು, ಕನ್ನಡದ ಭಾಷೆಯ ಇತಿಹಾಸ ಏನು ಗೊತ್ತು? ಯಾರು kamal haasan? ಕನ್ನಡದ ಭಾಷಾ ತಜ್ಞನ ಇಲ್ಲ ಇತಿಹಾಸ ತಜ್ಞನ? ಯಾರು kamal haasan? ಒಬ್ಬ ಆಕ್ಟರ್ ಅವನು, ಒಬ್ಬ ನಟ, ತಮಿಳ್ನಾಡಿನ ಒಬ್ಬ ನಟ ಅಷ್ಟೇ. ತಮಿಳು ಜನರ ಪ್ರೀತಿ ಮಾಡುವಂಥ ಒಬ್ಬ ನಟ ಇರ್ಬೋದಷ್ಟೇ. ಅವನಿಗೆ ತಮಿಳಿನ ಇತಿಹಾಸವೇ ಸರಿಯಾಗಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಕನ್ನಡದ ಇತಿಹಾಸದ ಅರಿವಿಲ್ಲದೆ ಏನೋ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡೋದಿದೆಯಲ್ಲ, ಒಬ್ಬ ಉನ್ನತವಾದ ಸ್ಥಾನಮಾನದಲ್ಲಿ ಇರೋರು ಒಂದೊಂದು ಮಾತನ್ನು ಹಾಡುವಾಗಲೂ ಭಾರಿ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಮಾತಾಡಬೇಕಾಗತ್ತೆ. ಆದರೆ ಕಮಲ್ ಹಾಸನ್ಗೆ ಅವ ಯಾವ ಅರಿವಿಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, kamal haasan ಮೊದಲು ನೀನು ಕನ್ನಡದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕನ್ನಡದ ನೆಲದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕರ್ನಾಟಕದ ಇತಿಹಾಸವನ್ನು ತಿಳ್ಕೊ. ಏನಾದರೂ ನೀನು ಕನ್ನಡದ ಬಗ್ಗೆ ಮಾತಾಡಬೇಕು ಅನ್ನೋ ಒಲವಿದ್ದರೆ ಮೊದಲು ಇತಿಹಾಸ ತಿಳ್ಕೊಂಡು ಮಾತಾಡಬೇಕೋ ಹೊರತು ಯಾರನ್ನೋ ತಮಿಳರನ್ನ ಹೋಲೈಸ್ಲಿಕ್ಕೋ ಇಲ್ಲ ಇನ್ನೇನೋ ಮಾಡಲಿಕ್ಕೋಸ್ಕರ ತಮಿಳಿನಿಂದ ಬಂದಂಥದ್ದು ಕನ್ನಡ ಅಂತ ಹೇಳುವಂಥ ಅವೈಜ್ಞಾನಿಕವಾದಂಥ ವಿಚಾರ ಇದೆಯಲ್ಲ, ಇದನ್ನು ಕನ್ನಡಿಗರು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳಲ್ಲ, ಸಹಿಸ್ಕೊಳ್ಳಲ್ಲ.
ಎಸ್, ಇದಿಷ್ಟು Narayana Gowda ರ ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.
Kamal Haasan ಅವರ ಹೇಳಿಕೆ ಈಗ ಭಾರಿ ವಿವಾದವನ್ನು ಸೃಷ್ಟಿ ಮಾಡಿರುವಂಥದ್ದು. ಕನ್ನಡ ತಮಿಳುನಾಡಿಂದ ಹುಟ್ಟಿರೋದು ಅಂತ ಹೇಳಿ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆಗೆ ಮಾತಾಡೋದಕ್ಕೆ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ Narayana Gowda ಇದ್ದಾರೆ. Narayana Gowda ರೆ, ಈಗಾಗಲೇ ಕಮಲ್ ಹಾಸನ್ ಒಂದು ಹೇಳಿಕೆ ಕೂಡ ತಾವು ಕೂಡ ನೋಡಿದಿರಿ. ಸೊ ಈ ಹೇಳಿಕೆಗೆ ತಾವು ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತೀರಾ ಸರ್?
ಕಮಲ್ ಹಾಸನ್ ಅವರ ಹೇಳಿಕೆ ಬಹುಶಃ ಕಮಲ್ ಹಾಸನ್ಗೆ ತಮಿಳು ಪ್ರೇಮ, ತಮಿಳು ದುರಾಭಿಮಾನ, ಅಭಿಮಾನ ಇರ್ಬೋದು, ಇರಲಿ. ಅವರ ನೆಲದ ಭಾಷೆ ತಮಿಳು, ಅದ್ರ ಬಗ್ಗೆ ಪ್ರೀತಿ ವ್ಯಕ್ತಪಡಿಸೋದು ಅದು ಸರಿ, ಆ ಕಾಳಜಿ ವ್ಯಕ್ತ ಆಗಲಿ ತಮಿಳ್ನಾಡಲ್ಲಿ. ಆದರೆ ಕರ್ನಾಟಕದ ನೆಲದಲ್ಲಿ ಬಂದು ಯಾವುದೋ ಒಂದು ಸಿನಿಮಾದ ಪತ್ರಿಕಾಗೋಷ್ಠಿಯಲ್ಲಿ ಕುಂತು ಕನ್ನಡ ತಮಿಳಿನಿಂದ ಬಂದಂಥದ್ದು, ತಮಿಳಿಗೆ ತಮಿಳಿನ ಮೂಲ ಕನ್ನಡ, ಇಂಥ ಹೇಳಿಕೆಗಳನ್ನು ಕೊಡೋದಿದೆಯಲ್ಲ ಬೆಂಗಳೂರಿನಲ್ಲಿ, ಇದು ನನಗೊಂದಷ್ಟು ತಡವಾಗಿ ಗೊತ್ತಾಯಿತು. ಇಲ್ಲಾಂದರೆ ಪತ್ರಿಕಾಗೋಷ್ಠಿಯನ್ನು ನಡೆಲಿಕ್ಕೆ ಬಿಡ್ತಿರ್ಲಿಲ್ಲ. ಕಮಲ್ ಹಾಸನ್ ಅವರಿಗೆ ಕರ್ನಾಟಕದ ಇತಿಹಾಸ ಏನು ಗೊತ್ತು, ಕನ್ನಡದ ಭಾಷೆಯ ಇತಿಹಾಸ ಏನು ಗೊತ್ತು? ಯಾರು ಕಮಲ್ ಹಾಸನ್? ಕನ್ನಡದ ಭಾಷಾ ತಜ್ಞನ ಇಲ್ಲ ಇತಿಹಾಸ ತಜ್ಞನ? ಯಾರು ಕಮಲ್ ಹಾಸನ್? ಒಬ್ಬ ಆಕ್ಟರ್ ಅವನು, ಒಬ್ಬ ನಟ, ತಮಿಳ್ನಾಡಿನ ಒಬ್ಬ ನಟ ಅಷ್ಟೇ. ತಮಿಳು ಜನರ ಪ್ರೀತಿ ಮಾಡುವಂಥ ಒಬ್ಬ ನಟ ಇರ್ಬೋದಷ್ಟೇ. ಅವನಿಗೆ ತಮಿಳಿನ ಇತಿಹಾಸವೇ ಸರಿಯಾಗಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ಕನ್ನಡದ ಇತಿಹಾಸದ ಅರಿವಿಲ್ಲದೆ ಏನೋ ಬಾಯಿಗೆ ಬಂದಂಗೆ ಹೇಳಿಕೆ ಕೊಡೋದಿದೆಯಲ್ಲ, ಒಬ್ಬ ಉನ್ನತವಾದ ಸ್ಥಾನಮಾನದಲ್ಲಿ ಇರೋರು ಒಂದೊಂದು ಮಾತನ್ನು ಹಾಡುವಾಗಲೂ ಭಾರಿ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಮಾತಾಡಬೇಕಾಗತ್ತೆ. ಆದರೆ ಕಮಲ್ ಹಾಸನ್ಗೆ ಅವ ಯಾವ ಅರಿವಿಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಕಮಲ್ ಹಾಸನ್ ಮೊದಲು ನೀನು ಕನ್ನಡದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕನ್ನಡದ ನೆಲದ ಭಾಷೆಯ ಇತಿಹಾಸವನ್ನು ತಿಳ್ಕೊ, ಕರ್ನಾಟಕದ ಇತಿಹಾಸವನ್ನು ತಿಳ್ಕೊ. ಏನಾದರೂ ನೀನು ಕನ್ನಡದ ಬಗ್ಗೆ ಮಾತಾಡಬೇಕು ಅನ್ನೋ ಒಲವಿದ್ದರೆ ಮೊದಲು ಇತಿಹಾಸ ತಿಳ್ಕೊಂಡು ಮಾತಾಡಬೇಕು ಹೊರತು ಯಾರನ್ನೋ ತಮಿಳರನ್ನ ಹೋಲೈಸ್ಲಿಕ್ಕೋ ಇಲ್ಲ ಇನ್ನೇನೋ ಮಾಡಲಿಕ್ಕೋಸ್ಕರ ತಮಿಳಿನಿಂದ ಬಂದಂಥದ್ದು ಕನ್ನಡ ಅಂತ ಹೇಳುವಂಥ ಅವೈಜ್ಞಾನಿಕವಾದಂಥ ವಿಚಾರ ಇದೆಯಲ್ಲ, ಇದನ್ನು ಕನ್ನಡಿಗರು ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳಲ್ಲ, ಸಹಿಸ್ಕೊಳ್ಳಲ್ಲ.
ಎಸ್, ಇದಿಷ್ಟು Narayana Gowda ರ ಮಾತು. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ಮುತ್ತಪ್ಪ, Republic Kannada, ಬೆಂಗಳೂರು.